ಒಂದು ಬಾಣಲೆನ ಬಿಸಿ ಮಾಡಿ ಅದಕ್ಕೆ ಒಂದು ದೊಡ್ಡ ಚಮಚ ತುಪ್ಪ, ಒಂದು ದೊಡ್ಡ ಚಮಚ ಎಣ್ಣೆ ಹಾಕೊಂಡು ಚೆನ್ನಾಗಿ ಕಾಯಿಸ್ಕೊಂಡು ಅದಕ್ಕೆ ಸಣ್ಣಗೆ ಹೆಚ್ಚಿರೋ ಒಂದು ಮೀಡಿಯಮ್ ಈರುಳ್ಳಿ, ನಾಲ್ಕರಿಂದ ಐದು ಲವಂಗ, ನಾಲ್ಕು ಹಸಿರು ಏಲಕ್ಕಿ, ಎರಡು ಪಲಾವ್ ಎಲೆ, ನಾಲ್ಕು ಒಣಮೆಣ್ಸಿನ್ಕಾಯಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಾಡಿಸ್ಕೊಂಡ್ರಾ. ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಬಾಡಿಸ್ಕೊಂಡ್ರಕ್ಕೋ. ಅದಕ್ಕೆ ಸಣ್ಣಗೆ ಹೆಚ್ಚಿರೋ ಹತ್ತರಿಂದ ಹದಿನೈದು ಎಸಳು ಬೆಳ್ಳುಳ್ಳಿ, ಸಣ್ಣಗೆ ಹೆಚ್ಚಿರೋ ಎರಡು ಇಂಚ್ ಶುಂಠಿ, ತರ್ತರಿಯಾಗಿ ಜಜ್ಜಿಟ್ಕೊಂಡಿರೋ ಕರಿಮೆಣಸು ಒಂದೂವರೆ ಚಮಚ, ತರ್ತರಿಯಾಗಿ ಜಜ್ಜಿಟ್ಕೊಂಡಿರೋ ಧನಿಯಾ ಕಾಳು ಎರಡು ಚಮಚ, ಇದನ್ನೆಲ್ಲ ಹಾಕೊಂಡು ದೊಡ್ಡೂರಿನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಕ್ಕೋ. ಆಮೇಲೆ ಅರ್ಧ ಕೆ ಜಿ ಚಿಕನ್ ಹಾಕೊಂಡು ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡಿ ದೊಡ್ಡೂರಿನಲ್ಲೇ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿದ್ರು. ಒಂದು ಚಿಕ್ಕ ಕಪ್ಪು ಮೊಸರು ಹಾಕೊಂಡು ಸರಿಯಾಗಿ ಎಲ್ಲಾನು ಕಲ್ಸ್ಕೊಂಡು ಉರಿ ಜಾಸ್ತಿ ಮಾಡಿ ಮೇಲಿಂದ ಒಂಚೂರು ಕೊತ್ತಂಬರಿ ಉದುರ್ಸಿದ್ರ. ಆಮೇಲೆ ಒಂದು ಲೋಟ ನೀರು ಹಾಕೊಂಡ್ರು ಮಾಡಿದ್ರು. ಇದನ್ನ ಮುಚ್ಚಿಟ್ಟು ನಿಮಿಷ ಬೇಯಿಸಿದ್ರು ನೋಡು, ಕೊತ್ತಂಬರಿ ಉದುರ್ಸಿದ್ರು ನೋಡು. Chicken Katte Masala Stew ready.